ಈಗ ನೀವು ನೋಡಿ, 99% ಜನ ಗಿಟಾರ್ ಕಲಿಯೋಕೆ ಪ್ರಾಕ್ಟೀಸ್ ಮಾಡಿರ್ತಾರೆ.
ನೋಡಿ, ನನಗೆ ಗೊತ್ತೇ ಇರಲಿಲ್ಲ ಇದು ಆ್ಯಕ್ಚುಲಿ.
ನೀವು ಅಬ್ಸರ್ವ್ ಮಾಡಿ, 90% ಜನ ಒಂದಲ್ಲ ಒಂದು ಸಲ ಗಿಟಾರ್ ಕಲಿಯೋಕೆ ಪ್ರಾಕ್ಟೀಸ್ ಮಾಡಿರ್ತಾರೆ. ಗಿಟಾರ್ ಕಲಿಬೇಕು ಅಂತ ಟ್ರೈ ಮಾಡಿರ್ತಾರೆ, ತೊಗೊಂಡಿರ್ತಾರೆ, ಅಥವಾ ಕ್ಲಾಸ್ಗೆ ಹೋಗ್ಬೇಕು ಅಥವಾ ಕಲಿಬೇಕು ಅಂತ ಅನ್ಕೊತಾ ಇರ್ತಾರೆ. ಯಾಕೆ? But that guitar is so cool. Opinion ಇದೆಯಲ್ಲ, ಆ್ಯಕ್ಟರ್ ಸೆಲೆಬ್ರಿಟಿ ಅಂದರೆ ಏನು? ಫಿಲಮ್ ಆ್ಯಕ್ಟರ್ಸ್ ಮಾತ್ರ ಅಲ್ಲ. ಇವಾಗ ಒಬ್ಬ ರೀಲ್ ಮಾಡೋರು ಸೆಲೆಬ್ರಿಟಿ, ಅಥವಾ ಏನೋ ಇದು ಮಾಡೋರು ಸೆಲೆಬ್ರಿಟಿ ಅಂದರೆ who is identified by more people ಅಂತ ಅನ್ಕೊಳ್ಳೋಣ. ಜಾಸ್ತಿ ಜನ ರೆಕಗ್ನೈಸ್ ಮಾಡ್ತಾರೆ. ಅದೊಂದು ಕತ್ತೆನೂ ಆಗಿರ್ಬೋದು, ನಾಯೂ ಆಗಿರ್ಬೋದು. ಸಿಚುವೇಶನ್ಸ್ಗಳೇ ಪಾಠಗಳಾಯಿತು. ಅದನ್ನು ಹೇಗೆ ರಿಯಾಕ್ಟ್ ಮಾಡಿದೆ, ಏನು ಸಫರ್ ಮಾಡಿದೆ, ಅದೇ ನನಗೆ ಪಾಠಗಳಾಗ್ತಾ ಬಂತು. ಆ್ಯಂಡ್ ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ತಾ ಬಂದೆ. ನನಗೆ ನಾನು ಯಾವಾಗಲೂ ಚೆಕ್ ಮಾಡ್ಕೊಳ್ತಾ ಬಂದೆ ದಟ್ ನಂದೇನು ತಪ್ಪಿದೆ, ಅಥವಾ ನಾನು ಯಾವತ್ತೂ ಅವರಿಂದ ನನಗೆ ಹಿಂಗಾಯಿತು, ಅವರಿಂದ ನನ್ನ ಲೈಫ್ ಹಾಳಾಯಿತು, ಯಾವತ್ತೂ ನಾನು ಹಂಗೆ ಯೋಚನೆ ಮಾಡಲೇ ಇಲ್ಲ. ಲೈಫ್ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಆಗ್ತಾ ಇರೋ ನೋವುಗಳನ್ನ ಆ್ಯಸ್ it is, ಅಥವಾ ನೋವು ಅಂತ ಏನು ಕರಿತೀರಾ, ಅದು ಒಂದು uncomfortable feeling in your mind ಅಲ್ವಾ? ಅದನ್ನು ನೀವು ನೋವು ಅಂತೀರಾ, ಹಿಂಸೆ ಅಂತೀರಾ. It is just uncomfortable feeling in your mind. ಒಂದನ್ನು ನಾನೇ ಡಿವೈಡ್ ಮಾಡಿ ನೋಡ್ತಾ ಇದ್ದೀನಿ, ಬೇಕು ಬೇಡ, ಇದು ಪಾಸಿಟಿವ್, ಇದು ನೆಗೆಟಿವ್. ಅವಾಗ ಇದು ನನಗೆ ನೋವು ಉಂಟು ಮಾಡ್ತಾ ಇದೆಯಾ? ಕೋರ್ ಅಂಡರ್ಸ್ಟ್ಯಾಂಡಿಂಗ್ ನಂದು ನೋವು ಉಂಟು ಮಾಡ್ತಾ ಇದೆಯಾ? ಅಲ್ಲಿಂದ ನಾನು ಏನು ಇದಕ್ಕೆ ಯಾವುದಕ್ಕೆ ನಾನು ರೆಸ್ಪಾಂಡ್ ಮಾಡಿರೋ ಸಿಚುವೇಶನಿಂದ ಆಯಿತಾ, ಅಥವಾ ನಾನು ಮಾಡಿರೋ ಸಿಚುವೇಶನ್ ಏನಕ್ಕೆ ಹಂಗೆ ರೆಸ್ಪಾಂಡ್ ಮಾಡಿದೆ ನಾನು?
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Y5TV Kannada. ನಾನು ಪೂಜಾ ಶಿವಕುಮಾರ್. ಎಸ್ ವೀಕ್ಷಕರೇ, ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ಒಬ್ಬರು ಸ್ಪೆಷಲ್ ಗೆಸ್ಟ್ ಜಾಯಿನ್ ಆಗಿದ್ದಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಸಿಕ್ಕಾಬಟ್ಟೆ ಜೋಶ್ ಇರತ್ರಿ. ಯಾಕೆ ಗೊತ್ತಾ? ಜೋಶ್ ಸಿನಿಮಾ ಖ್ಯಾತಿಯ ರಾಕೇಶ್ ಅಡಿಗ ಅವರಿದ್ದಾರೆ. ಅದಕ್ಕೆ ಹಾಯ್ ರಾಕೇಶ್ ಅವರೇ, ಹೇಗಿದ್ದೀರಿ?
ಹಲೋ, ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಎಸ್, ನಾನು ಸೂಪರ್ ಆಗಿದ್ದೀನಿ. ನಿಮ್ಮನ್ನು ನೋಡಿದ್ರೆ ನನಗೊಂದು ಪಾಸಿಟಿವ್ ಫೀಲ್ ಆಗ್ತಿದೆ.
<laughs> Thank you so much.
ಹೇಗೆ ಫುಲ್ ಬ್ಯುಸಿ ಇದ್ದೀರಾ? ನಾನು ಮತ್ತೆ ಗುಂಡಾ ಸಿನಿಮಾದಲ್ಲಿ ನೋಡ್ತಾ ಇದ್ವಿ ಇತ್ತೀಚೆಗೆ.
ಹೌದು, ಇನ್ನೇನು ಟ್ರೈಲರ್ ಲಾಂಚ್ ಆಗ್ತಾ ಇದೆ. Very soon release, May first week ಅಥವಾ ಸೆಕೆಂಡ್ ವೀಕ್ ರಿಲೀಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. So excited.
Okay, ಹೇಗಿದೆ ಲೈಫ್, ಜೀವನ?
ಜೀವನ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಿಗ್ ಬಾಸ್ ಆದಮೇಲಂತೂ ಇನ್ನೂ ತುಂಬ ಚೆನ್ನಾಗಿದೆ. ತುಂಬ ಫಾಸ್ಟ್ ಫಾರ್ವರ್ಡಲ್ಲಿ ಸ್ಪೀಡಾಗಿ ಹೋಗ್ತಾ ಇದೆ ಅನ್ಸುತ್ತೆ.
ಓಕೆ, ಬಟ್ ಬಿಗ್ ಬಾಸ್ ನಿಮಗೆ ಇದನ್ನು ಕೊಟ್ಟಿದ್ದು ಅನ್ಸುತ್ತಲ್ಲ, ಮತ್ತೆ ಕಮ್ ಬ್ಯಾಕ್ ಅನ್ನೋದು ಕೊಟ್ಟು?
ಕಮ್ ಬ್ಯಾಕ್ ಅಂತ ಅನ್ನೋದಕ್ಕಿಂತ ನನ್ನ ಬಗ್ಗೆ ಏನೊಂದು ಒಪಿನಿಯನ್ ಇತ್ತು, ಪಬ್ಲಿಕ್ ಒಪಿನಿಯನ್ನು, ಅದು ಚೇಂಜ್ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಜನಕ್ಕೆ ನಾನು ಏನು ಅಂತ ಗೊತ್ತಾಯಿತು. I was very private person. ನನ್ನ ಸುತ್ತಮುತ್ತ ನನ್ನ ಜೊತೆ ವರ್ಕ್ ಮಾಡಿದವ್ರಿಗೆ ಮಾತ್ರ ಗೊತ್ತಿತ್ತು. ಬೇರೆ ಎಲ್ಲರಿಗೂ ಒಂದು ಪರ್ಸೆಪ್ಷನ್ ಇತ್ತು, ಒಂದು ಅಸಂಪ್ಷನ್ ಇತ್ತು, ಇವನ್ಗೆ ಅಹಂಕಾರ, ಅದು ಇದು ಬ್ಲಾ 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 ತುಂಬ ಇತ್ತು. ಸೊ ಅದು ಎಲ್ಲ ಚೇಂಜ್ ಆಯಿತು. ನಾನು ಏನು ಅಂತ ಒಂದು ತೋರ್ಸೋಕ್ಕೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು, ಅದು ತುಂಬ ಹೆಲ್ಪ್ ಆಯಿತು.
ನಮಗಂತೂ ಜೋಶ್ ಸಿನಿಮಾದಲ್ಲಿ ನಾವು ನೋಡ್ತಾ ಇದ್ವಿ. ಬಟ್ ಅನ್ಕೊಂಡಿದ್ದೆ ನಾನು ರಾಕೇಶ್ ಅವ್ರಿಗೆ ಸ್ವಲ್ಪ ಆ್ಯಟಿಟ್ಯೂಡ್ ಇದೆ ಅಂತ, but is a zero attitude person. ಎಷ್ಟೊಂದು ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ, ಒಳ್ಳೆ ನೇಮ್ ಮಾಡಿದ್ದೀರಿ. ಬಟ್ ಆದರೂ ಎಲ್ಲೂ ಕೂಡ ಒಂದು ಆ್ಯಟಿಟ್ಯೂಡ್ ಆಗಲಿ ಅಥವಾ ಈಗ ಬಂದಿರೋರಲ್ಲೇ ನಾವು ಅದನ್ನು ನೋಡ್ತಿರ್ತೀವಿ. ಕೆಲವೊಂದು ಸಲ ನಾವು ಫೋನ್ ಮಾಡಿದಾಗ ಕೆಲವರು ಇದನ್ನು ಮಾಡೋದಾಗಿರ್ಬೋದು. ಬಟ್ ಇಷ್ಟೊಂದು ಡೌನ್ ಟು ಅರ್ತ್ ಹೇಗೆ ರಾಕೇಶ್?
ಡೌನ್ ಟು ಅರ್ತ್ ಅಲ್ಲ, ಆನ್ the earth ಅಷ್ಟೇ, ಆನ್ the earth.
ಏನು ರಿಯಾಲಿಟಿ ಗೊತ್ತು.
ಎಸ್,
ಸೊ ರಿಯಾಲಿಟಿಲಿ ಇರೋಕ್ಕೆ ಇಷ್ಟಪಡ್ತೀನಿ.
ಹೌದು, ಓಕೆ. ಮತ್ತೆ ಯಾವ್ಯಾವ ಪ್ರಾಜೆಕ್ಟ್ಸಲ್ಲಿ ಬ್ಯುಸಿ ಆಗಿದ್ದೀರಾ ನಾನು ಮತ್ತು ಗುಂಡ ಹೊರತುಪಡಿಸಿ?
ಈಗ ಒಬ್ಬರು ಸೂಪರ್ ಸ್ಟಾರ್ ಜೊತೆ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಅದು ವೆರಿ ಸೂನ್ ಅನೌನ್ಸ್ ಆಗುತ್ತೆ. ಮತ್ತು ಇನ್ನೊಂದು ಸಿನಿಮಾದಲ್ಲಿ ಮುಖ್ಯ ಪಾತ್ರ ಮಾಡ್ತಾ ಇದ್ದೀನಿ, ಅದು ಶೂಟಿಂಗ್ ಇನ್ನೇನು ಶುರು ಆಗುತ್ತೆ.
Okay
so continuous ಲೈನಪ್ಪಲ್ಲಿದೆ, ಕೆಲಸ ಸಿಗ್ತಾ ಇದೆ ಚೆನ್ನಾಗಿ, ಒಳ್ಳೊಳ್ಳೆ ಪಾತ್ರಗಳು ಸಿಗ್ತಾ ಇದೆ. I am very happy with that.
okay. Apart from the cinema ಬೇರೆ ಏನಾದರೂ ಮಾಡ್ಕೊಂಡಿದ್ದಾರಾ ರಾಕೇಶ್ ಅವರು?
ಬೇರೆ ತುಂಬ ಮಾಡ್ತಾ ಇರ್ತೀನಿ. ವೆರಿ ಸೂನ್ ಇನ್ನೊಂದು ಒಳ್ಳೆ ಸರ್ಪ್ರೈಸ್ ಕೊಡ್ತೀನಿ ಪಬ್ಲಿಕ್ಗೆ.
ಇವಾಗ ಹೇಳಿ.
ಒಂದು ಇವಾಗ ಹೇಳಿದ್ರೆ ಮಜಾ ಇರಲ್ಲ, but completely non cinema, completely ಬೇರೆನೇ ಒಂದು ಫೀಲ್ಡಲ್ಲಿ, ಕ್ರಿಯೇಟಿವ್ ಫೀಲ್ಡಲ್ಲದೆ ಸಮ್ what business ಅನ್ಬೋದು, but for the cause again, for the purpose ಒಂದು ಒಳ್ಳೆ ಅನೌನ್ಸ್ಮೆಂಟ್ ಮಾಡ್ತೀನಿ ವೆರಿ ಸೂನ್.
ಹಾಂ, ಬಿಸ್ನೆಸ್. oh ಓಕೆ. ಯಾವಾಗ ಮಾಡ್ತೀರಾ?
ಇವಾಗ ವರ್ಕ್ ಸ್ಟಾರ್ಟ್ ಆಗಿದೆ,
ಓಕೆ.
ಬಟ್ ಆ ವರ್ಕ್ ಆಗಲಿ, ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಲಿ, ಆಮೇಲೆ ಅನೌನ್ಸ್ ಮಾಡಿ.
ಹೌದು ರಾಕೇಶ್ ಅವರೇ, ನನಗೆ ಇನ್ನೊಂದು ವಿಚಾರ. ಈಗ ಸಿನಿಮಾ ಆ್ಯಕ್ಟರ್ಗಳೆಲ್ಲ ಆಗಿರ್ತಾರಲ್ಲ, ಸೊ ಆ್ಯಕ್ಟಿಂಗ್ ಜೊತೆಗೆ ನಾವು ಇನ್ನೊಂದು ಈ ಬಿಸ್ನೆಸ್ಸು ಅದು ಇದು ಫಾರ್ ಸೇಫರ್ ಸೈಡು ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಹೌದಾ? ಯಾಕೆ ಫಿನಾನ್ಷಿಯಲಿ ಯಾವಾಗಾದ್ರೂ ಕೈ ಕೊಡೋ ಚಾನ್ಸಸ್ ಇರುತ್ತಾ ಈ ಫೀಲ್ಡು ಅಂತ ಹೇಳಿ?
ಖಂಡಿತ ಇರುತ್ತೆ. ಅಂದರೆ ನಾವು ಕ್ರಿಯೇಟಿವ್ ಆಗಿರ್ಬೇಕಂದ್ರೆ ತುಂಬ ಫ್ರೀ ಮೈಂಡ್ ಇರಬೇಕಲ್ವಾ, ಏನು ಥರದ್ದು ಟೆನ್ಷನ್ ಇರಬಾರ್ದು, ಪ್ರೆಷರ್ ಇರಬಾರ್ದು. ಒಬ್ಬ ಆರ್ಟಿಸ್ಟ್ಗೆ ಅವನಿಗೆ ಚೆನ್ನಾಗಿ ನಿದ್ದೆ ಬರಬೇಕು, ಬೆಳಗ್ಗೆ ಫ್ರೆಶ್ ಆಗಿ ಎದ್ದೇಳಬೇಕು, ಯಾವಾಗಲೂ ಆ ಒಂದು ಪೀಸ್ಫುಲ್ ಝೋನಲ್ಲಿ ಇರಬೇಕು. ಇವಾಗ ನಮಗೆ ಸರ್ವೈವಲ್ ಪ್ರೆಷರ್ ಇದ್ದರೆ EMI ಕಟ್ಟಬೇಕು, ಲೋನ್ ತೀರಿಸ್ಬೇಕು, ಆ ಥರದ್ದು ಕಮಿಟ್ಮೆಂಟ್ಗಳು ಬಂದಾಗ ಏನಾಗುತ್ತೆ, ಆ ಕ್ರಿಯೇಟಿವಿಟಿ ವರ್ಕ್ ಆಗಲ್ಲ. ಆ ಪ್ರೆಷರ್ಗೆ ನಾವು ರಾಂಗ್ ಡಿಸಿಷನ್ಸ್ ತೊಗೊತೀವಿ, ಅಥವಾ ಸ್ಕ್ರಿಪ್ಟ್ ಚೆನ್ನಾಗಿ ಮಾಡಲ್ಲ, ಅಥವಾ ಕೇಳಲ್ಲ. ಆ ಥರದ್ದು ಏನೇ ಆಗಲಿ ಕ್ರಿಯೇಟಿವ್ ಪರ್ಸನ್ನಿನ ಕ್ರಿಯೇಟಿವಿಟಿ ಡಿಸ್ಟರ್ಬ್ ಆಗುತ್ತೆ. So it is smart way that financial security ಇಟ್ಕೊಂಡು ನಾವು ಕ್ರಿಯೇಟಿವ್ ಆಗಿ ಇರೋದು is a very smart way. ಹಂಗನ್ಬಿಟ್ಟು business ಮಾಡಬೇಕು ಅಂತಲೇ ಇಲ್ಲ. ನಾವು ಎಷ್ಟಿದೀವೋ ಅದರಲ್ಲಿ ತೃಪ್ತಿ ಹುಡುಕಿದ್ರೂ ಸಾಕು ಅನಿಸುತ್ತೆ.
ಹೌದು,
ಅಂದರೆ ತೀರಾ ನಾವು ನಾನು ಇವಾಗ ಆ್ಯಕ್ಟ್ರ್ ಅಂದರೆ ಹಿಂಗೇ ಇರಬೇಕು, ಇಂಥ ಕಾರಲ್ಲೇ ಓಡಾಡಬೇಕು, ಈ ಥರ ಮನೇಲೇ ಇರಬೇಕು ಅನ್ನೋ ಪ್ಯಾರಾಮೀಟರ್ಸ್ನೆಲ್ಲ ಒಡೆದಾಕ್ಬಿಟ್ಟು, ಅಥವಾ ಬ್ರ್ಯಾಂಡೆಡ್ ಬಟ್ಟೆನೇ ಹಾಕಬೇಕು, ಅದೆಲ್ಲ ಒಡೆದಾಕ್ಬಿಟ್ಟು, ಓಕೆ ನನ್ನ ಹತ್ರ ಎಷ್ಟಿದೆ ಅದರಲ್ಲಿ ಒಂದಷ್ಟು ಸೇವ್ ಮಾಡ್ಕೊತೀನಿ, ನನ್ನ ಖುಷಿಗೆ ನನಗೆ ಇಷ್ಟು ಸಾಕು ಅನ್ನೋ ಒಂದು ಲಿಮಿಟೇಷನ್ ಮಿನಿಮಲಿಸಮಲ್ಲಿ ಇದ್ರೂ ಖುಷಿಯಾಗಿರ್ಬೋದು.
ಓಡಾಡಬೇಕು. ಇನ್ನೊಂದು ವಿಚಾರ, ಈಗ ಬೀಯಿಂಗ್ ಆನ್ ಆ್ಯಕ್ಟರ್ ಆದಾಗ ಒಂದು ಹೀರೋ ಆಗಿ ಅಥವಾ ಒಂದು ಕಲಾವಿದನಾಗಿ ಯಾವ್ಯಾವೆಲ್ಲ ಚಾಲೆಂಜಸ್ ಇರುತ್ತೆ ರಾಕೇಶ್ ಅವರೇ?
ಪೇಷನ್ಸ್ ಇರೋದು ತುಂಬ ಚಾಲೆಂಜಿಂಗ್. ಅಂದರೆ ಪೇಷನ್ಸು, ಯಾಕಂದರೆ ಪೇಷಂಟ್ ಆಗಿರಬೇಕು. ಇವಾಗ ನಾವು ಪೇಷನ್ಸಲ್ಲಿ ಇರ್ತೀವಿ, ತಿಂಗಳಾನ್ಗಟ್ಲೆ ಕಾಯಬೇಕು ಕೆಲಸಕ್ಕೆ, ಅಥವಾ ವಾರಗಟ್ಟಲೆ ಸುಮ್ಮನೆ ಐಡಲ್ ಆಗಿರಬೇಕಾಗತ್ತೆ ಒಂದೊಂದು ಸಲ. ಆವಾಗ ನಾವು ಏನಿರ್ತೀವಿ, ಹೆಂಗಿರ್ತೀವಿ, ಆವಾಗ ಸುಮ್ಮನೆ ಇದೀವ ಅಥವಾ ಆವಾಗಲೂ ಪಾಸಿಟಿವ್ ಆಗಿರ್ತೀವಲ್ಲ, ಅದು ತುಂಬ ಚಾಲೆಂಜಿಂಗ್. ಆ್ಯಂಡ್ ಸುತ್ತಮುತ್ತ ಇನ್ಫ್ಲೂಯೆನ್ಸು ಹಾಗೆ ಆಗ್ತಾ ಇರುತ್ತೆ, ಕೇಳ್ತಾ ಇರ್ತಾರೆ, ಏನು ಮಾಡ್ತಾ ಇದೀಯಾ, ಕಾಣಿಸ್ತಿಲ್ಲ, ಅದು ಮಾಡು, ನೀನು ಯಾಕೆ ಇದು ಮಾಡಬಾರ್ದು, ಹಂಗೆ ಮಾಡಬಾರ್ದು, ಈ ಥರ ಯಾಕೆ ಮಾಡಬಾರ್ದು, ಅವ್ರ ಹತ್ರ ಯಾಕೆ ಹೋಗ್ಬಾರ್ದು, ಅದೆಲ್ಲದು ನಿಮ್ಮನ್ನ ಏನು ಮಾಡುತ್ತೆ, ನಿಮ್ಮದೊಂದು ಕ್ಲಾರಿಟಿನ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಸೊ ಅದೆಲ್ಲದನ್ನು ತಡ್ಕೊಂಡು ಪೇಷನ್ಸ್ ಆಗಿರೋದಿದೆಯಲ್ಲ, ಕಂಪ್ಯಾರಿಸನ್ಗಳು ಬರ್ತವೆ, ಅವ್ರು ನೋಡು ನಿಮ್ಮ ಜೊತೆನೇ ಬಂದಿದ್ದು ಹಂಗಾಗೋದ್ರು, ಇವ್ರು ನೋಡು ಹಂಗೆ ಬೆಳೀತಾ ಇದ್ದಾರೆ, ನೀನು ಯಾಕೆ ಮಾಡಬಾರ್ದು, ಅದು ಎಲ್ಲದನ್ನು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡೋದು ಚಾಲೆಂಜಿಂಗು.
ಅದು ಇವಾಗ ನನಗೆ almost more than 20, almost 20 years ಆಗ್ತಾ ಬಂತು. ಅಂದರೆ ನಾನು ಇಂಡಸ್ಟ್ರೀಲೇನೋ ಆಗಬೇಕು ಅಂತ ಪ್ರಯತ್ನ ಪಡ್ತಾ, ಸೊ ನನಗಿದು ಅಭ್ಯಾಸ ಆಗ್ಬಿಟ್ಟಿದೆ.
ಆ್ಯಂಡ್ ಭಾಳ ಜನ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಅವಕಾಶಗಳಿಲ್ದಾಗ. ಆಮೇಲೆ ರೀಸೆಂಟಾಗಿ ಎಷ್ಟೊಂದು ನಡೆದಿದೆ.
ಹೌದು, ಅದು ಸಿನಿಮಾ ಒಂದೇ ಅಂತಲ್ಲ, ತುಂಬ ವಿಷಯದಲ್ಲಿ suicide is a very vast subject. ಅದು ತುಂಬ ವಿಷಯದಲ್ಲಿ ತುಂಬ ಬೇರೆ ಬೇರೆ ಕಾರಣಗಳಿಂದ ಆಗ್ತಾ ಇದೆ. ಸಿನಿಮಾ ಒಂದೇ ಅಂತ ಹೇಳೋಕ್ಕಾಗಲ್ಲ. ಬೇಸಿಕ್ಲಿ ಸಿನಿಮಾ ಅಂತಲೇ ನಾವು ಮಾತಾಡೋದಾದರೆ ಏನಾಗತ್ತೆ, ನಾವು ಚಿಕ್ಕ ವಯಸ್ಸಿಂದ ನಮಗೆ ಹೀರೋ ಅಥವಾ ಕ್ರಿಕೆಟರ್ ಆಗಬೇಕಂತಾನೆ ಜಾಸ್ತಿ ಇರುತ್ತೆ. ಫಿಲಮ್ ಆ್ಯಕ್ಟರ್ ಆಗಬೇಕು ಅಥವಾ ಕ್ರಿಕೆಟರ್ ಆಗಬೇಕು, ಪೈಲಟ್ ಆಗಬೇಕು. ಯಾಕಂದರೆ ನಮಗೆ we are carried away by that attention. ಆ ಫೇಮ್ ಹೆಂಗೆ ಸಿಗತ್ತೆ. ಸೊ ಚಿಕ್ಕ ವಯಸ್ಸಿಂದ ಒಬ್ಬ ನೋಡೋಕೆ ಚೆನ್ನಾಗಿದ್ರೆ ಎಲ್ಲ ನೀನು ಹೀರೋ ಆಗು, ಹೀರೋ ಆಗು ಅಥವಾ ಹೀರೋ ಆಗಬೇಕು, ಅವ್ರ ಹತ್ರ ಫೈನಾನ್ಷಿಯಲ್ ಸೆಕ್ಯೂರಿಟಿ ಇದ್ದರೂ ಹೀರೋ ಆಗಬೇಕು ಅಂತ ಪ್ರಯತ್ನ ಪಡ್ತಾರೆ. ಅದು ಪ್ಯಾಷನ್ ಅಲ್ಲ. ನಾನು 10 ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ, ಅದು ಪ್ಯಾಷನ್ ಅಲ್ಲ, that is desire.
ಪ್ಯಾಷನ್ ಅಲ್ಲ.
ನೀವು ಅಂದರೆ ಆ ಹೀರೋಯಿನ ಔಟ್ಕಮ್ನ ನೋಡಿ ಆಸೆ ಪಡ್ತಾ ಇದ್ದೀರಾ ನಾನು ಹೀರೋ ಆಗಬೇಕು ಅಂತ. ಆ ಹೀರೋಯಿನ ಲೈಫ್ ಸ್ಟೈಲ್ ನೋಡಿ ಆಸೆ ಪಡ್ತಾ ಇದ್ದೀರಾ. ಆ ಹೀರೋಗೆಲ್ಲ ರೆಕಗ್ನೈಸ್ ಮಾಡ್ತಾರೆ, ಫೋಟೋ ತೊಗೊತಾರೆ, ಅಷ್ಟು ವ್ಯಾಲ್ಯೂ ಮಾಡ್ತಾರೆ. ಆ ಫೇಮ್, ಆ ಗ್ಲೋರಿನ ಎಂಜಾಯ್ ಮಾಡಬೇಕು ಅಂತ ನೀವು ಹೀರೋ ಆಗಬೇಕು ಅಂತ ಆಸೆ ಪಟ್ಟಿರ್ತೀರ. ಚಿಕ್ಕ ವಯಸ್ಸಲ್ಲಿ ಅದು ಡೆವಲಪ್ ಆಗಿ ಅದನ್ನು ನೀವು ಪ್ಯಾಷನ್ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ.
So then what is passion?
Passion ಅಂದರೆ ಇಲ್ಲ ಗುರು, ನನಗೆ ಇದ್ಬಿಟ್ಟು ಬೇರೆ ಕೆಲಸ ಗೊತ್ತಿಲ್ಲ, I am happy doing this, ನನಗೆ ಇದು ಚೆನ್ನಾಗಿ ಮಾಡಬಲ್ಲೆ, ನಾನು I am born to do this, I don't know anything else, ನನಗೆ ಫೇಮ್ ಅದೆಲ್ಲ ಸೆಕೆಂಡ್ರಿ, ಬಟ್ ನಾನು ಕೆಲಸ ಮಾಡಿದ್ರೆ ಇದರಲ್ಲೇ ಮಾಡಬೇಕು, ಅದಲ್ವಾ ಪ್ಯಾಷನ್. ಬಟ್ ಇವಾಗ ಇರೋ ಯಂಗ್ಸ್ಟರ್ಸ್ನ ಅಥವಾ ತುಂಬ ಜನನ ಅವ್ರನ್ನ ಕೇಳಿದ್ರೆ ಹೆಂಗಾಗಬೇಕು ಅಂದರೆ ಅವರು ಒಂದು ಹೀರೋನ ಐಡಲೈಸ್ ಮಾಡ್ತಾ ಇರ್ತಾರೆ, ನಾನು ಹಂಗಾಗಬೇಕು ಅಂತ ಅನ್ಸುತ್ತೆ, ಕ್ರಿಕೆಟರ್ ಆಗ್ಬೋದು, ಇದಾಗ್ಬೋದು. ಸೊ ಅದನ್ನು ನಾವು ನಮಗೆ ಹಾನೆಸ್ಟಾಗಿ ಕ್ವಶನ್ ಮಾಡ್ಕೊಬೇಕು, ದಟ್ ನಿಜವಾಗ್ಲೂ am I born to do this or ನಾನು ಅದರಿಂದ ಬರೋ ಬೆನಿಫಿಟ್ಸ್ನ ನೋಡಿ ಕ್ಯಾರಿ ಅವೇ ಆಗಿದ್ದೀನ, ಅದು ಯಾವುದೇ ಆಗ್ಬೋದು.
Then ಹಂಗಂದ್ರೆ ನಾವು ಇಷ್ಟಪಟ್ಟು ಮಾಡೋದೆಲ್ಲ ಪ್ಯಾಷನ್ ಅಂತ ಕರೆಯೋಕ್ಕಾಗಲ್ಲ ಹಾಗಾದರೆ?
ಹೌದು, what we ಇಷ್ಟ ಏನಕ್ಕೆ ಪಡ್ತಾ ಇದ್ದೀವಿ ಅನ್ನೋದು ಮ್ಯಾಟ್ರ್ ಆಗತ್ತಲ್ಲ.
ಎಕ್ಸಾಕ್ಟ್ಲಿ, ಹೌದು. ಅಂದರೆ ಅದರಿಂದ ನಮಗೆ ಉಪಯೋಗ ಇದ್ರೆ ಅದು ಪ್ಯಾಷನ್ ಅಂತ ಕರೆಯಲ್ಲ ಹಾಗಾದ್ರೆ.
ಹೌದು ಹೌದು. ಈಗ ನಾನು ಬಾಡಿ ಮಾಡ್ಬೇಕು, ಸಿಕ್ಸ್ ಪ್ಯಾಕ್ ಮಾಡಬೇಕು, ಏನಕ್ಕೆ ಮಾಡಬೇಕು? ನನಗೆ ಆ ಬಾಡಿ ಸಿಕ್ಸ್ ಪ್ಯಾಕ್ ಮಾಡೋದ್ರಿಂದ I feel good, ಆ ಫಿಟ್ನೆಸ್ ಇಷ್ಟ ನನಗೆ, I just want to go to gym ಅನ್ನೋದು ಪ್ಯಾಷನ್ನು.
ಪ್ಯಾಷನ್.
ನಾನೊಂದು ನಾಲ್ಕು ನೋಡ್ತೀನಿ, ನಾನು ಒಂಥರ ಆಗಬೇಕು, ವಾ ಸಿಕ್ಸ್ ಪ್ಯಾಕ್ ಇದೆ, ನಾನು ಸಿಕ್ಸ್ ಪ್ಯಾಕ್ ಮಾಡಿದ್ರೆ ನನಗೆ ಈ ಥರ ಅಟೆನ್ಷನ್ ಸಿಗುತ್ತೆ, ನಾನು ಮಾಡ್ಲಿಂಗ್ ಹೋಗ್ಬೋದು, ನನಗೆ ಹಂಗೆ ಹೋಗ್ಬೋದು, ಫೇಮ್ ಸಿಗುತ್ತೆ ಅನ್ನೋದು it is not passion, it is desire.
Wow, ಏನು ಎಷ್ಟೊಂದು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀರ ನಾನು.
ಈಗ ನೀವು ನೋಡಿ, 99% ಜನ ಗಿಟಾರ್ ಕಲಿಯೋಕ್ಕೆ ಪ್ರಾಕ್ಟೀಸ್ ಮಾಡಿರ್ತಾರೆ.
ನನಗೆ ಗೊತ್ತೇ ಇರಲಿಲ್ಲ ಇದು ಆ್ಯಕ್ಚುಲಿ.
ನೀವು ಅಬ್ಸರ್ವ್ ಮಾಡಿ, 90% ಜನ ಒಂದಲ್ಲ ಒಂದು ಸಲ ಗಿಟಾರ್ ಕಲಿಯೋಕ್ಕೆ ಪ್ರಾಕ್ಟೀಸ್ ಮಾಡಿರ್ತಾರೆ.
ಗಿಟಾರ್ ಕಲಿಬೇಕು ಅಂತ ಟ್ರೈ ಮಾಡಿರ್ತಾರೆ, ತೊಗೊಂಡಿರ್ತಾರೆ, ಅಥವಾ ಕ್ಲಾಸ್ಗೆ ಹೋಗ್ಬೇಕು ಅಥವಾ ಕಲಿಬೇಕು ಅಂತ ಅನ್ಕೊತಾ ಇರ್ತಾರೆ.
ಓಕೆ,
ಯಾಕೆ? But that guitar is so cool, ಹಿಂಗೆ ಇಟ್ಕೊಂಡು ಅದನ್ನ ನೋಡಿ ಕ್ಯಾರಿ ಅವೇ ಆಗಿರ್ತಾರೆ. ಯಾರೋ ಒಬ್ಬ ಪ್ಲೇ ಮಾಡೋದನ್ನ ನೋಡಿ ವಾ ಏನು ಸಖತ್ತಾಗಿರತ್ತಲ್ಲ, ಬಟ್ ಅದನ್ನ ಕಲಿತಾ ಆ ಕಾರ್ಡ್ಸು ನಿಮ್ಮ ಬೆರಳು ಒಂದು 3 ಸಲ ಆದಾಗ ಬೆರಳೆಲ್ಲ ನೋವು ಬರೋಕ್ಕೆ ಸ್ಟಾರ್ಟ್ ಆಗತ್ತಲ್ಲ ಅಲ್ವಾ?
ಹೌದೌದು ಹೌದೌದು, ವೆರಿ ಟ್ರೂ. ನಾನು ಮಾಡಿದ್ದೀನಿ ಅದನ್ನ. ಹೌದು, ಬರಕ್ ಸ್ಟಾರ್ಟ್ ಆದಾಗ ಇಳಿದೋಗುತ್ತೆ.
ಬೆರಳು ನೋವು ಬರೋಕ್ಕೆ ಸ್ಟಾರ್ಟ್ ಆದಾಗ ಇಳಿದೋಗತ್ತೆ, ಪ್ಯಾಷನ್ ಇಳಿದೋಗತ್ತೆ.
Exactly,
Perfect example is that.
very true. Actually ನನಗೂ ಇಷ್ಟ ಆಯಿತು ಕಲಿಬೇಕು. ಈ ರೀಲ್ಸ್ಗಳೆಲ್ಲ ನೋಡಿದ್ಮೇಲೆ ಹುಚ್ಚತ್ತು ಬಿಡುತ್ತೆ ನನಗೆ, ಕಲಿಬೇಕು ಹೆಂಗಾರು ಮಾಡಿ ಅಂತ. ಬಟ್ ಅದಾದ್ಮೇಲೆ ಕೈ ನೋವು ಬಂದಮೇಲೆ ಯಪ್ಪ ಯಾರು ಬೇಕಾದ್ರು ಅನ್ನಿಸ್ತು ನನಗೆ.
ಸೊ ತುಂಬ ಜನ ನೋಡ್ಬೋದು ಈ ಥರ. ಸೊ ಹಾಗೆ ಇದು ಬೆಸ್ಟ್ ಎಕ್ಸಾಂಪಲ್ ಇದು, what is passion, what is desire.
Super. ಇನ್ನು ರಾಕೇಶ್ ಅವರೇ, ಸೆಲೆಬ್ರಿಟಿ ಅಂತ ಬಂದಾಗ ಬಹಳಷ್ಟು ಏನೇ ಮಾಡಿದ್ರೂ ಸುದ್ದಿ ಆಗತ್ತೆ. ಈ ಸೆಲೆಬ್ರಿಟಿ ಅಂತ ಬಂದಾಗ ಒಂದು ಸೋಷಲ್ ಒಂದು ಇದರಲ್ಲಿ ಯಾವ ರೀತಿಯಾಗಿರ್ಬೇಕಾಗತ್ತೆ, ಯಾವ್ಯಾವ ವಿಚಾರಗಳನ್ನು ಫಾಲೋ ಮಾಡಬೇಕಾಗತ್ತೆ ಅಂತ ಹೇಳಿ.
ಸೆಲೆಬ್ರಿಟಿ ಆಗಿರಲಿ ಆಗಿಲ್ಲದೆ ಇರಲಿ, ಅಥೆಂಟಿಸಿಟಿ is the key ನನ್ನ ಪ್ರಕಾರ. ಅದು ಏನೇ ಆಗಿರಲಿ, ಅಥೆಂಟಿಕ್ಕಾಗಿ ನಾವು ಇದ್ದರೆ we can survive. And public opinion ಇದೆಯಲ್ಲ, ಆ್ಯಕ್ಟರ್ ಸೆಲೆಬ್ರಿಟಿ ಅಂದರೆ ಏನು, ಫಿಲಮ್ ಆ್ಯಕ್ಟರ್ಸ್ ಮಾತ್ರ ಅಲ್ಲ. ಇವಾಗ ಒಬ್ಬ ರೀಲ್ ಮಾಡೋರು ಸೆಲೆಬ್ರಿಟಿ, ಅಥವಾ ಏನೋ ಇದು ಮಾಡೋರು ಸೆಲೆಬ್ರಿಟಿ ಅಂದರೆ who is identified by more people ಅಂತ ಅಂದ್ಕೊಳ್ಳೋಣ. ಜಾಸ್ತಿ ಜನ ರೆಕಗ್ನೈಸ್ ಮಾಡ್ತಾರೆ, ಅದೊಂದು ಕತ್ತೆನೂ ಆಗಿರ್ಬೋದು, ನಾಯೂ ಆಗಿರ್ಬೋದು, ಜಾಸ್ತಿ ಜನದ ರೆಕಗ್ನೈಸ್ ಮಾಡ್ತಾರೆ. ಬಟ್ ನಾವು ಆ್ಯಸ್ ಹ್ಯೂಮನ್ಸ್, ನಾವು ನಾರ್ಮಲ್ ಪೀಪಲ್ಲು ಲಿಮಿಟೆಡ್ ಅವ್ರ ರಿಲೇಟಿವ್ಸು ಎಲ್ಲ ಲೆಕ್ಕ ಹಾಕಿದ್ರೆ ಒಂದು 100-150 ಜನ ಗೊತ್ತಿರ್ತಾರೆ ಅವ್ರ ಸುತ್ತ. ಅದೇ ಅವ್ರಿಗಷ್ಟು ಪ್ರೆಷರ್ ಇರುತ್ತೆ. ಇನ್ನು ಲಕ್ಷಾಂತರ ಜನ ಗೊತ್ತು ಅನ್ನೋ ಇಲ್ಯೂಷನಲ್ಲಿ ಇದ್ದಾಗ, ಕರ್ನಾಟಕನೇ ನನ್ನ ಬಗ್ಗೆ ಗೊತ್ತು ಅನ್ನೋ ಇದ್ದಾಗ ಅವ್ರಿಗೆ ಯಾವ ಥರ ಪ್ರೆಷರ್ ಇರಲ್ಲ. ಅವ್ರು ಅವಾಗ ಏನಾಗುತ್ತೆ, ಎಲ್ಲದನ್ನು ಜನ ಒಪ್ಕೊತಾರ ಅನ್ನೋದ್ರ ಮೇಲೆ ಅವರ ಲೈಫ್ ಡಿಫೈನ್ ಆಗ್ತಾ ಹೋಗ್ಬಿಡತ್ತೆ. ಅಲ್ಲಿ ಅವ್ರ ಅಥೆಂಟಿಸಿಟಿನ ಕಳ್ಕೊಂಬಿಡ್ತಾರೆ. ಹಿಂಗಂದ್ರೇ ಒಳ್ಳೆಯದು, ಹಿಂಗೆ ಮಾತಾಡಬೇಕು, ಹಿಂಗಿದ್ರೇ ಕರೆಕ್ಟು, ಹಿಂಗಿದ್ರೇ ಅನ್ನೋ ಸ್ಟ್ಯಾಂಡರ್ಡ್ ಆ ರೂಲ್ಸ್ನ ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಯಾಕೆ? ಸೊಸೈಟಿಗೋಸ್ಕರ. So one more brick in the wall ಅಷ್ಟೇ, ಆ ಥರ ಆಗ್ತೀವಿ. ಅಥೆಂಟಿಸಿಟಿ ಮೇಂಟೈನ್ ಮಾಡ್ಕೊಂಡು ಹೋಗೋದು ಚಾಲೆಂಜು. ಯಾಕಂದರೆ ಕ್ರಿಟಿಸಿಸಮ್ ಬರ್ಬೋದು, ನಿಮ್ಮನ್ನು ಜಡ್ಜ್ ಮಾಡ್ಬೋದು, ಅಥವಾ ನಿಮ್ಮನ್ನು ವ್ಯಾಲ್ಯೂ ಮಾಡದೇ ಇರ್ಬೋದು. ಹಿಸ್ಟ್ರಿ ನೋಡ್ಕೊಂಬಂದರೆ ಆ ಥರ ಅಥೆಂಟಿಸಿಟಿ ಮೇಂಟೈನ್ ಮಾಡಿದವರೇ ಯಾವತ್ತೂ ಸೆಲೆಬ್ರೇಟ್ ಆಗಿಲ್ಲ ಅವ್ರು ಬದುಕಿರುವಾಗ. ಫಿಲಾಸಫರ್ಸ್ ಆಗ್ಬೋದು, ಸೈಂಟ್ಸ್ ಆಗ್ಬೋದು, ಎಲ್ಲ ಅವ್ರು ಸತ್ತ ಮೇಲೆ ಅವ್ರ ಟೀಚಿಂಗ್ಸ್ ಅಥವಾ ಅವರ ಮಾತು ಅಥವಾ ಅವ್ರು ನಡ್ಕೊಂಡಿದ್ದನ್ನು ಜನ ಇನ್ಸ್ಪೈರ್ ಆಗಿ ಮಾತಾಡ್ತಾರೆ.
ಹೌದು.
ಸೊ ಅದನ್ನು ಅರ್ಥ ಮಾಡ್ಕೊಬೇಕು. ಆ್ಯಂಡ್ ಇಲ್ಯೂಷನ್ ಏನು, ರಿಯಾಲಿಟಿ ಏನು ಅನ್ನೋದು ಅರ್ಥ ಮಾಡ್ಕೊಬೇಕು. ಈ ಫೇಮ್ ಅಥವಾ ಒಪಿನಿಯನ್, ಇವಾಗ ನನ್ನ ಬಗ್ಗೆ ಎಷ್ಟು ಜನ ಏನು ಮಾತಾಡ್ತಾರೆ, ನಾನು ಫೋನ್ ತೆಗೆದು ನೋಡಿದ್ರೆ ಅದು ಎಕ್ಸಿಸ್ಟು.
ಹ್ಮ್.
ನನ್ನ ಫೋನ್ ಸ್ವಿಚ್ ಆಫ್ ಮಾಡಿಟ್ರೆ ಯಾವುದು ಎಕ್ಸಿಸ್ಟ್ ಅಲ್ಲ, ನೀವು ಯಾರೂ ಎಕ್ಸಿಸ್ಟ್ ಇಲ್ಲ ನನ್ನ ಲೈಫಲ್ಲಿ. ಫಾರ್ ಎಕ್ಸಾಂಪಲ್, ಯಾರು ಏನೇ ಕ್ರಿಟಿಸೈಸ್ ಮಾಡ್ಕೊಳ್ಳಿ, ಏನೇ ಮಾಡಲಿ, ಇಫ್ ನಾನು ಲೈಫ್ ಕೊಟ್ಟರೆ ನಿಮಗೆ ಲೈಫು ನನ್ನ ತಲೆಯಲ್ಲಿ, ಇಲ್ಲಾಂದರೆ ನೀವು ಯಾರು ಎಕ್ಸಿಸ್ಟೆನ್ಸಲ್ಲೇ ಇಲ್ಲ ನನ್ನ ವರ್ಲ್ಡಲ್ಲಿ. ಸೊ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಅದೆಲ್ಲ ನಮ್ಮನ್ನು ಏನು ಮಾಡ್ತಾಯಿದೆ, ಸೊಸೈಟಿಗೋಸ್ಕರ ಬದುಕಬೇಕು, ಎಸ್ಪೆಷಲಿ ಸೆಲೆಬ್ರಿಟೀಸ್. ಯಾಕಂದರೆ ಅವ್ರ ಜೊತೆ ಅವ್ರ ಫ್ಯಾಮಿಲಿಯವರು ಇರ್ತಾರೆ, ಅವ್ರ ಮೆಂಟಾಲಿಟಿಗೂ ನಾವು ಒಪ್ಕೋಬೇಕಾಗತ್ತೆ. ನಾನು ಹಿಂಗೆ ಬದುಕ್ತೀನಿ ಅಂದರೆ ಅವಾಗ ತಂದೆ ತಾಯಿ ಇಲ್ಲಪ್ಪ ನಮ್ಮ ಮರ್ಯಾದೆ ಪ್ರಶ್ನೆ ಬೇಡ ಅಂತಾರೆ.
ಸೊ ಅವೆಲ್ಲ ಆಸ್ಪೆಕ್ಟ್ಸ್ಗಳು ತುಂಬ ಚಾಲೆಂಜಿಂಗ್ ಅಂತ ಹೇಳ್ಬೋದು.
ಜೀವನನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ರಾಕೇಶ್ ಅವರು. ಇತ್ತೀಚೆಗೆ ಅಂದರೆ ರಿಯಾಲಿಟಿಲಿ ಬದುಕ್ತಿದ್ದೀರಿ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ನಿಮ್ಮನ್ನು ಅವಾಗ ನೋಡಿದಾಗಲೂ, ಅಂದರೆ ಅವಾಗ ನೀವು ಮಾತಾಡ್ತಾ ಇದ್ದಿದ್ದಕ್ಕೂ ಅವಾಗಿದ್ದಂತಹ ಒಂದು ಇದಕ್ಕೂ ಈಗ ನೀವಿರೋದಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದೆ. ಸೊ ಹೇಗೆ ರಾಕೇಶ್ ಈ ಬದಲಾವಣೆಗಳನ್ನು ಯಾಕೆ ತಗೊಂಡ್ರು? ಜೀವನದಲ್ಲಿ ಕಲ್ತಂತಹ ಒಂದಷ್ಟು ಪಾಠಗಳ ಅಥವಾ ಬಂದಂತಹ ಸಿಚುಯೇಷನ್ಸ್ಗಳು ನಿಮ್ಮನ್ನು ಚೇಂಜ್ ಮಾಡ್ತಾ ಹೇಗೆ?
ಸಿಚುವೇಶನ್ಸ್ಗಳೇ ಪಾಠಗಳಾಯಿತು. ಅದನ್ನು ಹೇಗೆ ರಿಯಾಕ್ಟ್ ಮಾಡಿದೆ, ಏನು ಸಫರ್ ಮಾಡಿದೆ, ಅದೇ ನನಗೆ ಪಾಠಗಳಾಗ್ತಾ ಬಂತು. ಆ್ಯಂಡ್ ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ತಾ ಬಂದೆ. ನನಗೆ ನಾನು ಯಾವಾಗಲೂ ಚೆಕ್ ಮಾಡ್ಕೊಳ್ತಾ ಬಂದೆ ದಟ್ ನಂದೇನು ತಪ್ಪಿದೆ, ಅಥವಾ ನಾನು ಯಾವತ್ತೂ ಅವರಿಂದ ನನಗೆ ಹಿಂಗಾಯಿತು, ಅವರಿಂದ ನನ್ನ ಲೈಫ್ ಹಾಳಾಯಿತು, ಯಾವತ್ತೂ ನಾನು ಹಂಗೆ ಯೋಚನೆ ಮಾಡಲೇ ಇಲ್ಲ. ನಾನು ಏನಕ್ಕೆ ಅವ್ರನ್ನ ನಂಬಿದೆ, ಅಥವಾ ನಾನು ಹೆಂಗೆ ಯಾಮಾರಿದೆ, ಓ ನಾನು ಡೆಸ್ಪ್ರೇಟ್ ಆಗಿದ್ದೆ ಅದಕ್ಕೆ ನಂಬಿದೆ, ಆ ಥರ ನನ್ನೇ ನಾನು ಕ್ವಶನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು. ಆ್ಯಂಡ್ ನನಗೆ ಲೈಫ್ ಅಂದರೆ ಏನೋ ಅಚೀವ್ ಮಾಡಬೇಕು ಅನ್ನೋದಲ್ಲ, ಅಥವಾ ಏನೋ ಸಾಧನೆ ಮಾಡಬೇಕು, ನಾಲ್ಕು ಜನದ ಮುಂದೆ ಹಿಂಗೆ ಬದುಕಬೇಕು ಅನ್ನೋದು ಏನೂ ಇಲ್ಲ. ಲೈಫ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಪ್ರಾಸೆಸ್ಸೇ ಲೈಫ್ ನನಗೆ. ಈ ಲೈಫ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಅದಕ್ಕೆ ಇರೋದು ನಾನು ಬಿಟ್ಟರೆ ಇನ್ನೇನಕ್ಕೂ ಇಲ್ಲ.
ಹೇಗೆ ರಾಕೇಶ್ ಅವರೇ, ಒಂದು ಎಕ್ಸಾಂಪಲ್, ಅಂದರೆ ಈಗ ನನ್ನ ಲೈಫ್ನ ನಾನು ಅರ್ಥ ಮಾಡ್ಕೋಬೇಕು, so just tell me that ಹೇಗೆ ಅಂತ.
ಲೈಫ್ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಅಂದರೆ ನಿಮಗೆ ಆಗ್ತಾ ಇರೋ ನೋವುಗಳನ್ನ ಆ್ಯಸ್ it is, ಅಥವಾ ನೋವು ಅಂತ ಏನು ಕರಿತೀರಾ, ಅದು ಒಂದು uncomfortable feeling in your mind ಅಲ್ವಾ? ಅದನ್ನು ನೀವು ನೋವು ಅಂತೀರಾ, ಹಿಂಸೆ ಅಂತೀರಾ. It is just uncomfortable feeling in your mind. ಅದು ಏನಕ್ಕೆ ಜನ್ರೇಟ್ ಆಗ್ತಾ ಇದೆ? ಅದು ನನ್ನ ಬಿಲೀಫ್ ಸಿಸ್ಟಮ್ ಒಂದಿರುತ್ತೆ, ಇದು ಸರಿ, ಇದು ತಪ್ಪು. ನಾನೊಂದು ಡ್ಯುಯಲಿಸಮ್ ನೋಡಿರ್ತೀನಿ, ಇದು ಪಾಸಿಟಿವ್, ಇದು ನೆಗೆಟಿವ್, ಇದು ಒಳ್ಳೆಯದು, ನನಗಿದು ಬೇಕು, ನನಗಿದು ಬೇಡ. ಒಂದನ್ನು ನಾನೇ ಡಿವೈಡ್ ಮಾಡಿ ನೋಡ್ತಾ ಇದ್ದೀನಿ, ಬೇಕು ಬೇಡ, ಇದು ಪಾಸಿಟಿವ್, ಇದು ನೆಗೆಟಿವ್. ಅವಾಗ ಇದು ನನಗೆ ನೋವು ಉಂಟು ಮಾಡ್ತಾ ಇದೆಯಾ? ಕೋರ್ ಅಂಡರ್ಸ್ಟ್ಯಾಂಡಿಂಗ್ ನಂದು ನೋವು ಉಂಟು ಮಾಡ್ತಾ ಇದೆಯಾ? ಅಲ್ಲಿಂದ ನಾನು ಏನು ಇದಕ್ಕೆ ಯಾವುದಕ್ಕೆ ನಾನು ರೆಸ್ಪಾಂಡ್ ಮಾಡಿರೋ ಸಿಚುವೇಶನಿಂದ ಆಯಿತಾ, ಅಥವಾ ನಾನು ಮಾಡಿರೋ ಸಿಚುವೇಶನ್ ಏನಕ್ಕೆ ಹಂಗೆ ರೆಸ್ಪಾಂಡ್ ಮಾಡಿದೆ ನಾನು, ಅದು ಅಗೇನ್ ನನ್ನ ಬಿಲೀಫ್ ಸಿಸ್ಟಮ್ಗೆ ಹೋಗುತ್ತೆ. ನನ್ನ ಅಂಡರ್ಸ್ಟ್ಯಾಂಡಿಂಗ್ ಆಫ್ the world, ನನ್ನ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಸೊಸೈಟಿ, ನನ್ನ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಮ್ಯಾರೇಜ್, ನನ್ನ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಲವ್, ನನ್ನ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಸಕ್ಸಸ್, ಕರಿಯರ್, ಅದ್ರ ಮೇಲೆ ಹೋಗುತ್ತೆ, ಎಲ್ಲ ಅದ್ರ ಮೇಲೆ ಹೋಗುತ್ತೆ.